ಆತ್ಮೀಯ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದು ನಾವು ಬೌದ್ಧ ಧರ್ಮ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಬೌದ್ಧ ಧರ್ಮವು ಪ್ರಪಂಚದ ಅತ್ಯಂತ ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ಈ ಧರ್ಮವು ಹಿಂದೂ ಧರ್ಮದಲ್ಲಿದ್ದ ಅಂಧಾನುಕರಣೆಗಳನ್ನು, ಅಸಮಾನತೆಗಳನ್ನು ನಿರ್ಮೂಲನೆ ಮಾಡಲು ಉದಯಿಸಿದ ಧರ್ಮ ಇದಾಗಿದೆ. ಈ ಧರ್ಮದಲ್ಲಿ ಬುದ್ಧನ ಸುಧಾರಣಾ ವಿಭಾಗಗಳು ಅತ್ಯಂತ ಗಮನಾರ್ಹವಾಗಿವೆ. ಆದ್ದರಿಂದಲೇ ಬೌದ್ಧ ಧರ್ಮವು ವಿಶ್ವ ಧರ್ಮವಾಗಿ ಶೀಘ್ರಗತಿಯಲ್ಲಿಯೇ ಬೆಳವಣಿಗೆಯನ್ನು ಹೊಂದಲು ಕಾರಣವಾಯಿತು. ಇದರ ಮುಖ್ಯ ಧ್ಯೇಯ ಏನಪ್ಪ ಅಂತಂದರೆ, ವಿಶ್ವ ಸಮಾನತೆಯನ್ನು ಉಂಟು ಮಾಡುವುದರ ಜೊತೆಗೆ ವಿಶ್ವದಲ್ಲಿ ಶಾಂತಿಯನ್ನು ಮಾಡುವುದಾಗಿದೆ. ಗೌತಮ ಬುದ್ಧ, ಈತನ ಕಾಲ ಸಾಮಾನ್ಯ ಶಕೆ ಪೂರ್ವ 563ರಿಂದ 483. ಬುದ್ಧನ ಆರಂಭಿಕ ಜೀವನ. ಬೌದ್ಧ ಧರ್ಮದ ಸ್ಥಾಪಕನಾದ ಗೌತಮ ಬುದ್ಧನು ಏಷ್ಯಾದ ಬೆಳಕು ಎಂದು ಪ್ರಸಿದ್ಧಿ ಪಡೆದಿದ್ದನು. ಬುದ್ಧನ ಮೊದಲು ಹೆಸರು ಸಿದ್ಧಾರ್ಥ. ಇವನ ತಂದೆ ಕಪಿಲವಸ್ತುವನ್ನಾಳುತ್ತಿದ್ದ ಶಾಕ್ಯ ಮನೆತನಕ್ಕೆ ಸೇರಿದವನಾಗಿದ್ದನು. ಬುದ್ಧನು ಶುದ್ಧೋಧನ ಮತ್ತು ಮಾಯಾದೇವಿಯ ಉದರದಲ್ಲಿ ಕ್ರಿಸ್ತ ಪೂರ್ವ 563ರಲ್ಲಿ ಲುಂಬಿನಿ ಎಂಬಲ್ಲಿ ಜನಿಸಿದನು. ಈತನು ಜನಿಸಿದ 7 ದಿನದ ನಂತರ ತನ್ನ ತಾಯಿಯನ್ನು ಕಳೆದುಕೊಂಡನು. ಮುಂದೆ ಸಿದ್ಧಾರ್ಥನು ತನ್ನ ಮಲತಾಯಿಯಾದ ಪ್ರಜಾಪತಿ ಗೌತಮಿಯ ಆಶ್ರಯದಲ್ಲಿ ಬೆಳೆದನು. ಮಹಾನ್ ದೈವಿ ಪುರುಷನಾದ ಬುದ್ಧನು ಸನ್ಯಾಸಿಯಾಗುವನೆಂದು ಆಶಿಕ ಮಹರ್ಷಿ ಶುದ್ಧೋಧನಿಗೆ ಹೇಳಿದನು. ಮಗ ಅಂದರೆ ಬುದ್ಧ ಸನ್ಯಾಸಿಯಾಗಬಾರದೆಂದು ಆತನನ್ನು ವಿಲಾಸಿ ವೈಭವಗಳಿಂದ ಮೆರೆಯುವಂತೆ ಮಾಡಿದನು. ಸಂಸಾರಿಕನಾಗಿ ಬುದ್ಧ. ಶುದ್ಧೋಧನ ತನ್ನ ಮಗ ಸನ್ಯಾಸಿ ಆಗಬಾರದೆಂದು ತಿಳಿದು ಯಶೋಧರೆ ಎಂಬ ರಾಜಕನ್ಯೆಯೊಡನೆ ವಿವಾಹ ಮಾಡಲಾಯಿತು. ಆಗ ಬುದ್ಧನು 16 ವರ್ಷದವನಾಗಿದ್ದನು. ಮುಂದೆ ಇವರೀರ್ವರ ದಾಂಪತ್ಯದ ಫಲವಾಗಿ ಒಂದು ಗಂಡು ಮಗು ಜನಿಸಿತು. ಅವನೇ ರಾಹುಲ್ ಎಂದು ಆತನಿಗೆ ನಾಮಕರಣ ಮಾಡಲಾಯಿತು. ಅಷ್ಟೇ ಅಲ್ಲದೆ ಸಿದ್ಧಾರ್ಥನನ್ನು ಒಬ್ಬ ಶ್ರೇಷ್ಠ ಸಾಮ್ರಾಟನನ್ನಾಗಿ ಮಾಡಬೇಕೆಂದು ತಂದೆ ಶುದ್ಧೋಧನ ಬಯಕೆಯಾಗಿತ್ತು. ಹಾಗಾಗಿಯೇ ಆತನಿಗೆ ಶಸ್ತ್ರ ಮತ್ತು ಶಾಸ್ತ್ರಗಳೆರಡರ ವಿದ್ಯೆಗಳನ್ನು ಮತ್ತು ಅರಸನಿಗಿರಬೇಕಾದ ಎಲ್ಲ ವಿದ್ಯೆಗಳನ್ನು ಕೊಡಿಸಲು ಪ್ರಯತ್ನವನ್ನು ಮಾಡಿದರು. ಆತನಿಗಾಗಿ 3 ಅರಮನೆಗಳನ್ನು ನಿರ್ಮಿಸಿದರು.
ಆದರೆ ಬುದ್ಧನಿಗೆ ಇವ್ಯಾವುಗಳು ಅಂದರೆ ಸಂಸಾರದ ಜಂಜಾಟವಾಗಲಿ, ವೈವಾಹಿಕ ಸಂಬಂಧಗಳಾಗಲಿ, ಪ್ರಾಪಂಚಿಕ ಸುಖಭೋಗಗಳಾಗಲಿ ಆತನಿಗೆ ಸಂತೃಪ್ತಿಯನ್ನು ತರಲಿಲ್ಲ. ಹಾಗಾಗಿ ಮಹಾನ್ ಪರಿತ್ಯಾಗಿಯಾಗಿ ಬುದ್ಧ. ಸಿದ್ಧಾರ್ಥನು ಒಂದು ದಿನ ವಾಯುವಿಹಾರಕ್ಕೆಂದು ಹೋದಾಗ, ಒಂದು ದಿನ ಸಾಯಂಕಾಲದ ವೇಳೆಯಲ್ಲಿ ವಾಕಿಂಗ್ ಮಾಡುವಾಗ ಅಲ್ಲಿ ಒಬ್ಬ ವಯಸ್ಸಾದ ವೃದ್ಧನನ್ನು, ಒಬ್ಬ ರೋಗುಳ್ಳ ಮನುಷ್ಯನನ್ನು ಹಾಗೂ ಒಬ್ಬ ಕಾವಿ ಹಾಕಿದ ಸನ್ಯಾಸಿಯನ್ನು ಮತ್ತು ಸ್ಮಶಾನಕ್ಕೆ ಒಯ್ಯುವ ಒಂದು ಶವವನ್ನು ಕಂಡನು. ಈ ಎಲ್ಲ ದೃಶ್ಯಗಳು ಆತನ ಮೇಲೆ ಅಗಾಧವಾದಂಥ ಪರಿಣಾಮಗಳನ್ನು ಬೀರಿದವು. ಇದರಿಂದ ಅವನ ಮನಸ್ಸಿನ ಮೇಲೆ ಪರಿಣಾಮ ಬೀರಿತ್ತು. ಏನಪ್ಪ ಅಂತಂದರೆ, ಈ ಮಾನವನ ಜೀವನ ನಶ್ವರವಾಗಿರುವಂಥದ್ದು, ನಿರರ್ಥಕವಾಗಿರುವಂಥದ್ದು, ಯಾವುದೇ ಸುಖಗಳು ಕ್ಷಣಿಕ ಮಾತ್ರ, ಜಗತ್ತು ಭಾಳಷ್ಟು ದುಃಖದಿಂದ, ಕಷ್ಟದಿಂದ, ಕಾರ್ಪಣ್ಯಗಳಿಂದ ಕೂಡಿದೆ ಎಂದು ತಿಳಿದು ಅವುಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವ ಸಲುವಾಗಿ ಆತ ತನ್ನ ರಾಜ್ಯವನ್ನು, ಅರಮನೆಯನ್ನು, ಹೆಂಡತಿಯನ್ನು ಯಶೋಧರೆಯನ್ನು, ಹೆಂಡತಿ ಯಶೋಧರೆಯನ್ನು, ಮಲತಾಯಿ ಪ್ರಜಾಪತಿ ಗೌತಮಿಯನ್ನು, ಮಗನಾಗಿರ್ತಕ್ಕಂಥ ರಾಹುಲನನ್ನು ಎಲ್ಲವನ್ನು ತ್ಯಜಿಸಿ ತನ್ನ 29ನೇ ವಯಸ್ಸಿನಲ್ಲಿ ಮಧ್ಯರಾತ್ರಿಯಲ್ಲಿ ಅಡವಿಗೆ ಸಾಗಿದನು. ಇದನ್ನೇ ಆತನ ಮಹಾನ್ ಪರಿತ್ಯಾಗ ಎಂದು ಹೇಳುವರು. ಅದಕ್ಕೆ ಹೇಳ್ತಾರೆ ಬಲ್ಲವರು, ಮಧ್ಯರಾತ್ರಿ ಎದ್ದವರೆಲ್ಲ ಬುದ್ಧರಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ. ಇನ್ನು ಸತ್ಯಾನ್ವೇಷಣೆ. ಮಹಾನ್ ಪರಿತ್ಯಾಗಿಯಾದ ಸಿದ್ಧಾರ್ಥನು ಸನ್ಯಾಸಿಗಳ ಉಡುಗೊರೆಯನ್ನು ತೊಟ್ಟು ಸ್ಥಳದಿಂದ ಸ್ಥಳಕ್ಕೆ ಗುರುಗಳನ್ನು ಹುಡುಕುತ್ತಾ ಹೊರಟನು. ಅರಾಡ, ಕಲಾಮ, ರುದ್ರಕ, ಉದ್ರಕ ಎಂಬ ತತ್ವಜ್ಞಾನಿಗಳಲ್ಲಿ ಅಂದರೆ ಗುರುಗಳಲ್ಲಿ ತನ್ನ ಸತ್ಯವನ್ನು, ಜ್ಞಾನವನ್ನು ಪಡೆದುಕೊಳ್ಳಲು ಪ್ರಯತ್ನಿಸಿದನು. ಆದರೆ ಇವರ್ಯಾರಿಂದಲೂ ಕೂಡ ಆತನಿಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರ ಸಿಗಲಿಲ್ಲ. ಅದಕ್ಕೆ ತನ್ನ ಮನಃಶಾಂತಿಗಾಗಿ ಆತ ಅಲೆಮಾರಿ ಜೀವನವನ್ನು ನಡೆಸ್ತಾ ಇದ್ದಾನೆ, ದೇಹವನ್ನು ದಂಡಿಸ್ತಾ ಇದ್ದಾನೆ. ಅದೂ ಕೂಡ ಅವನಿಗೆ ಯಾವುದೂ ಪ್ರಯೋಜನವನ್ನು ಉಂಟು ಮಾಡಲಿಲ್ಲ. ಕೊನೆಗೆ ಏನು ಮಾಡ್ತಾನಪ್ಪ ಅಂದ್ರೆ, ಒಂದು ದಿನ ನಿರಂಜನ ನದಿಯಲ್ಲಿ ಸ್ನಾನವನ್ನು ಮಾಡಿ ಊರುವೇಲು ಗ್ರಾಮಕ್ಕೆ ಹೋಗ್ತಾನೆ. ಆ ಊರುವೇಲು ಗ್ರಾಮದಲ್ಲಿ ಆ ಗ್ರಾಮದ ಮುಖ್ಯಸ್ಥ ನಂದಿನಂತಿರ್ತಾನೆ. ಆ ನಂದಿನನ ಮಗಳಾಗಿರ್ತಕ್ಕಂಥ ಸುಜಾತಳ ಕೊಟ್ಟ ಭಿಕ್ಷಾನ್ನವನ್ನು ಸ್ವೀಕರಿಸಿ ಮುನ್ನಡಿತಾನೆ. ಅಂದು ರಾತ್ರಿ ಗಯಾದ ಅಶ್ವತ್ಥ ವೃಕ್ಷದ ಕೆಳಗೆ, ಅಂದರೆ ಅರಳಿ ಮರದ ಕೆಳಗಡೆ ಕುಳಿತನು. ಆಗ ಆತನಿಗೆ ಪರಮ ಜ್ಞಾನೋದಯವಾಯಿತು. ಅಂದಿನಿಂದ ಸಿದ್ಧಾರ್ಥನು ಬುದ್ಧನೆನಿಸಿಕೊಂಡನು. ಬುದ್ಧ ಎಂದರೆ ತಿಳಿದವನು ಅಥವಾ ಜ್ಞಾನವನ್ನು ಪಡೆದವನು ಎಂದರ್ಥ. ಇವನು ಜ್ಞಾನೋದಯ ಪಡೆದ ಸ್ಥಳಕ್ಕೆ ಬುದ್ಧ ಗಯಾ ಎಂದು, ಅರಳಿ ವೃಕ್ಷಕ್ಕೆ ಬೋಧಿ ವೃಕ್ಷ ಎಂದು ಕರೆಯಲಾಯಿತು. ಬುದ್ಧನು ಪೂರ್ಣ ಪ್ರಮಾಣದ ಸತ್ಯವನ್ನು ಪಡೆದಿದ್ದರಿಂದ ಆತನಿಗೆ ತಥಾಗತ ಎಂದು ಕರೆಯಲಾಯಿತು. ನೆಕ್ಸ್ಟ್, ಬೌದ್ಧ ಧರ್ಮದ ಪ್ರಸಾರಕನಾಗಿ ಬುದ್ಧ. ಬುದ್ಧನು ತಾನು ಪಡೆದುಕೊಂಡ ಜ್ಞಾನವನ್ನು ಬೋಧಿಸಲು ಸಂಚಾರ ಕಾರ್ಯವನ್ನು ಕೈಗೊಂಡನು. ಕಾಶಿ, ಅಯೋಧ್ಯ, ಸಾರನಾಥ, ರಾಜಗೃಹ, ಅಂಗ, ಮಿಥಿಲ, ಮಗಧ, ಕೋಶಲ, ಕಪಿಲವಸ್ತುಗಳಲ್ಲಿ ಈ ತನ್ನ ಧರ್ಮವನ್ನು ಪ್ರಸಾರ ಮಾಡಿದನು. ಬುದ್ಧನು ಹಲವಾರು ಬೌದ್ಧ ಸಂಘಗಳನ್ನು ಸ್ಥಾಪಿಸಿ ಅವುಗಳಿಗೆ ಬೌದ್ಧ ಭಿಕ್ಷುಗಳನ್ನು ನೇಮಕ ಮಾಡಿದನು. ಅವರ ಮುಖಾಂತರ ತನ್ನ ತತ್ವಗಳನ್ನು ಪ್ರಚಾರ ಮಾಡಿದನು. ಬುದ್ಧನು ತನ್ನ ಪ್ರಥಮ ಪ್ರವಚನವನ್ನು ಸಾರನಾಥದ ಜಿಂಕೆ ಉದ್ಯಾನವನದಲ್ಲಿ ಆರಂಭಿಸಿದನು. ಇದನ್ನು ಏನು ಕರೀತಾರಪ್ಪ ಅಂತಂದ್ರೆ ಧರ್ಮ ಚಕ್ರ ಪರಿವರ್ತನ ಅಂತ ಹೇಳ್ಕೊಂಡು ಕರಿತಾ ಇದ್ದಾರೆ. ಈ ವೇಳೆಯಲ್ಲಿ ಬುದ್ಧನಿಗೆ ಆನಂದ, ಊರುವೇಲು, ಅಶ್ವಜೀತ, ಸಾರಿಪುತ್ರ, ಮೌದ್ಗಲಾಯನ ಎಂಬ 5 ಜನ ಶಿಷ್ಯರಾದರು. ಕೊನೆಗೆ ಒಂದು ದಿನ ಬುದ್ಧನು ಕ್ರಿಸ್ತ ಪೂರ್ವ 483ರಲ್ಲಿ ಕುಶಿನಗರದಲ್ಲಿ ನಿರ್ವಾಣವನ್ನು ಹೊಂದಿದನು. ಬುದ್ಧನ ಅಭಿಪ್ರಾಯದಲ್ಲಿ ನಿರ್ವಾಣವೆಂದರೆ ಎಲ್ಲ ಆಸೆಗಳನ್ನು, ಬಯಕೆಗಳನ್ನು ಮತ್ತು ವೈಮನಸ್ಸುಗಳನ್ನು ಹತ್ತಿಕ್ಕುವುದಾಗಿದೆ ಅಥವಾ ಜನನ ಮರಣಗಳಿಂದ ಮುಕ್ತಿ ಪಡೆಯುವುದು ಎಂದರ್ಥವಾಗುತ್ತದೆ. ಇನ್ನು ಬೌದ್ಧ ಧರ್ಮದ ತತ್ವಗಳು ಅಥವಾ ಗೌತಮ ಬುದ್ಧನ ತತ್ವಗಳು. ಬುದ್ಧನು ಬೋಧಿಸಿದ ಉಪದೇಶಗಳನ್ನು ಮೂರು ರೀತಿಯಾಗಿ ವಿಂಗಡಿಸಬಹುದು. ಒಂದನೇದೇನಪ್ಪ ಅಂದ್ರೆ 4 ಆರ್ಯ ಸತ್ಯಗಳು. ಅವು ಯಾವುವು ಅಂತಂದ್ರೆ, ಒಂದನೇದು ಮಾನವ ಜೀವನವು ದುಃಖಗಳಿಂದ ಕೂಡಿದೆ. ಎರಡನೇದು ದುಃಖಕ್ಕೆ ಆಸೆಯೇ ಮೂಲ ಕಾರಣ. ಮೂರನೇದು ಆಸೆಗಳನ್ನು ತೊರೆದ್ರೆ ದುಃಖ ನಿವಾರಣೆ ಆಗ್ತದೆ ಅಂತ ಹೇಳ್ತಾನೆ. ಅದಕ್ಕೆ ನಾಲ್ಕನೇದು ಆಸೆಯನ್ನು ನಿರ್ಮೂಲನೆಯನ್ನು ಮಾಡಬೇಕಾಗಿತ್ತು ಅಂತಂದರೆ, ದುಃಖವನ್ನು ನಿವಾರಿಸಬೇಕು ಅಂತಂದರೆ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸಬೇಕು ಅಂತ ಹೇಳ್ತಾನೆ.
ಈ ಅಷ್ಟಾಂಗ ಮಾರ್ಗಗಳಿಗೆ ಮಾಧ್ಯಮ ಮಾರ್ಗ ಅಂತ ತಿಳ್ಕೊಂಡು ಕರೀತಾ ಇದ್ದಾರೆ. ದುಃಖದ ನಿರ್ಮೂಲನೆಗೆ ಈ ಅಷ್ಟಾಂಗ ಮಾರ್ಗಗಳು ಬಹಳಷ್ಟು ಅವಶ್ಯಕವಾಗ್ಯಾವ ಅಂತ ತಿಳ್ಕೊಂಡು ಗೌತಮ ಬುದ್ಧ ಹೇಳ್ತಾ ಇದ್ದಾನೆ. ಅಷ್ಟ ಅಂದರೆ ಎಂಟು ಮಾರ್ಗಗಳನ್ನು ಹೇಳ್ತಾ ಇದ್ದಾನೆ. ಆ ಎಂಟು ಮಾರ್ಗಗಳು ಯಾವುವಪ್ಪ ಅಂತಂದರೆ, ಮೊದಲನೇದಾಗಿ ಸಮ್ಯಕ ವಿಚಾರ, ಅಂದರೆ ಒಳ್ಳೆಯ ವಿಚಾರ ಅಥವಾ ಒಳ್ಳೆಯ ನೆನಪು ಅಂದರ್ಥ. ಎರಡನೇದು ಸಮ್ಯಕ ನಡತೆ, ಅಂದರೆ ಉತ್ತಮ ನಡತೆ. ಮೂರನೇದು ಸಮ್ಯಕ ಪ್ರಯತ್ನ, ಒಳ್ಳೆಯ ಪ್ರಯತ್ನ. ನಾಲ್ಕನೇದು ಸಮ್ಯಕ ವಾಕ್, ಅಂದರೆ ಒಳ್ಳೆಯ ಮಾತನ್ನು ಆಡಬೇಕು. ಐದನೇದು ಸಮ್ಯಕ ಜೀವನೋಪಾಯ, ಅಂದರೆ ಒಳ್ಳೆಯ ಜೀವನೋಪಾಯವನ್ನು ನಡೆಸಬೇಕು. ಆರನೇದು ಸಮ್ಯಕ ನಂಬಿಕೆ, ಒಳ್ಳೆಯ ನಂಬಿಕೆ. ಏಳನೇದು ಸಮ್ಯಕ ಚಿಂತನೆ, ಅಂದರೆ ಒಳ್ಳೆಯ ಚಿಂತನೆಯನ್ನು ಮಾಡಬೇಕು. ಆಮೇಲೆ ಕೊನೆಯದಾಗಿ ಎಂಟನೇದು ಒಳ್ಳೆಯ ಧ್ಯಾನ ಅಥವಾ ಸದ್ ಧ್ಯಾನವನ್ನು ಮಾಡಬೇಕು ಅಂಥೇಳಿ ಹೇಳ್ತಾನೆ. ಈ ಅಷ್ಟಾಂಗ ಮಾರ್ಗಗಳನ್ನು ಅನುಸರಿಸುವುದರಿಂದ ಏನಾಗ್ತೈತಿ ಅಂತಂದರೆ, ಮನುಷ್ಯನಿಗೆ ಶಾಂತಿ ಲಭಿಸ್ತದ, ನೆಮ್ಮದಿ ದೊರೀತದ, ಜ್ಞಾನದ ಬೆಳಕು ದೊರೀತದ. ಅಂತಿಮವಾಗಿ ಅಂದರೆ ಕೊನೆಗೆ ಏನಾಗ್ತದಪ್ಪ ಅಂದ್ರೆ ನಿರ್ವಾಣ ಲಭಿಸ್ತದ ಅಂತ ತಿಳ್ಕೊಂಡು ಗೌತಮ ಬುದ್ಧ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಇನ್ನು ಮೂರನೇದು ಬುದ್ಧನ ಐದು ನೀತಿ ತತ್ವಗಳು. ಐದು ಯಾವಪ್ಪ ಅಂತಂದರೆ, ಮೊದಲನೇದಾಗಿ ಅಹಿಂಸೆ. ಅಹಿಂಸೆ ಅಂದರೆ ಹಿಂಸೆಯನ್ನು ಮಾಡದಿರುವುದು. ಎರಡನೇದು ಕಳ್ಳತನವನ್ನು ಮಾಡದಿರುವುದು. ಮೂರನೇದು ಸತ್ಯವನ್ನು ಹೇಳುವುದು, ಅಂದ್ರೆ ಸುಳ್ಳನ್ನು ಹೇಳದಿರುವುದು. ಆಮೇಲೆ ನಾಲ್ಕನೇದು ಮಾದಕ ವಸ್ತುಗಳನ್ನು ಸೇವಿಸದೇ ಇರುವುದು. ಐದನೇದು ಪಾವಿತ್ರತೆ ಅಥವಾ ಬ್ರಹ್ಮಚರ್ಯವನ್ನು ಕಾಪಾಡುವುದು, ಅಂದರೆ ದಾನವಾಗಿ ಕೊಡದೇ ಇರುವ ವಸ್ತುಗಳನ್ನು ಮುಟ್ಟದಿರುವುದು. ಈ ಬುದ್ಧನು ಈ ಐದು ನೀತಿ ತತ್ವಗಳನ್ನು ಅಥವಾ ಪಂಚಶೀಲ ತತ್ವಗಳನ್ನು ಅನುಸರಿಸಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾನೆ. ಈ ಗೌತಮ ಬುದ್ಧನು ಜೀವನದಲ್ಲಿ ಬರ್ತಕ್ಕಂಥ ದುಃಖಗಳನ್ನು ನಿವಾರಿಸಲು ಮಾರ್ಗಗಳನ್ನು ಹುಡುಕಿದನೇ ವಿನಃ ಹೊರತು ಆತ ದೇವರು ಅದಾನೋ ಅಥವಾ ಇಲ್ಲವೋ ಎನ್ನುವುದರ ಬಗ್ಗೆ ಏನನ್ನೂ ಹೇಳಲಿಲ್ಲ. ಅದಕ್ಕೆ ಮಾನವನಾಗಿರ್ತಕ್ಕಂಥವನು ಮುಖ್ಯವಾಗಿ ನೈತಿಕ ಮತ್ತು ಪರಿಶುದ್ಧ ಜೀವನವನ್ನು ನಡೆಸಬೇಕು ಅನ್ನುವಂತಹ ಮಾತನ್ನು ಈ ಗೌತಮ ಬುದ್ಧ ಹೇಳ್ತಾ ಇದ್ದಾನೆ. ಅದಕ್ಕೆ ಕರ್ಮ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆಯನ್ನು ಹೊಂದಿರತಕ್ಕಂಥವನು ಬುದ್ಧನಾಗಿರ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಒಂದು ಕಡೆ, ಹಿಂದಿನ ಜನ್ಮದ ಕರ್ಮವೇ ಮುಂದಿನ ಜನ್ಮಕ್ಕೆ ದಾರಿ ಅಂತ ಹೇಳ್ತಾನೆ. ಅಂದರೆ ನಾವು ಹಿಂದೆ ಏನು ಪಾಪವನ್ನು ಮಾಡಿರ್ತೇವೆ, ಆ ಪಾಪವೇ ಮುಂದಿನ ಜನ್ಮಕ್ಕೆ ದಾರಿ ಆಗ್ತದ ಅಂತ ತಿಳ್ಕೊಂಡು ಈ ಗೌತಮ ಬುದ್ಧ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ದೇವರನ್ನು ಪ್ರಾರ್ಥಿಸಿದರೆ ಫಲವಿಲ್ಲ, ದೇವರನ್ನು ಪೂಜಿಸಿದರೆ ಫಲವಿಲ್ಲ. ಅದಕ್ಕೆ ತನ್ನ ಮೋಕ್ಷಕ್ಕಾಗಿ ತಾನೇ ಶ್ರಮವಹಿಸಿ ದುಡಿಬೇಕು ಅನ್ನುವಂತಹ ಮಾತನ್ನು ಈ ಗೌತಮ ಬುದ್ಧ ಹೇಳ್ತಾ ಇದ್ದಾನೆ.
ಅದಕ್ಕಾಗಿ ಅವನು ಹೇಳ್ತಾನೆ, ಮಾನವರೆಲ್ಲರೂ ಸರ್ವ ಸಮಾನರು. ಅದಕ್ಕೆ ಹಿಂಸೆಯನ್ನು ಮಾಡಬಾರ್ದು, ಕಳ್ಳತನವನ್ನು ಮಾಡಬಾರ್ದು, ಮದ್ಯಪಾನವನ್ನು ಮಾಡಬಾರ್ದು, ಸುಳ್ಳನ್ನು ಹೇಳಬಾರ್ದು ಮತ್ತು ಬೇರೆಯವರ ಆಸ್ತಿಗೆ ಕಣ್ಣನ್ನು ಹಾಕಬಾರ್ದು. ಇನ್ನು ಇವೇನು ಕೆಟ್ಟ ಹವ್ಯಾಸಗಳು ಬರ್ತಾವಲ್ಲ, ಅವು ಯಾವುಗಳನ್ನು ಮಾಡಬಾರ್ದು ಅಂತ ತಿಳ್ಕೊಂಡು ಅವ ಹೇಳ್ತಾನೆ. ಅದಕ್ಕೆ ಪ್ರತಿಯೊಂದು ಪ್ರಾಣಿಗೂ ಕೂಡ ಜೀವ ಇರ್ತೈತಿ. ಆ ಪ್ರಾಣಿಯನ್ನು ನಾವು ಗಾಯಗೊಳಿಸಿದರೆ ಅದು ಸಹ ಹಿಂಸೆ ಆಗ್ತೈತಿ. ಅದಕ್ಕೆ ಹಿಂಸೆಯನ್ನು ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು, ಉಪದೇಶವನ್ನು ಈ ಗೌತಮ ಬುದ್ಧ ಹೇಳ್ತಾ ಇದ್ದಾನೆ. ಬುದ್ಧನು ಯಜ್ಞ ಯಾಗಾದಿಗಳ ಆಚರಣೆಗಳನ್ನು, ಪ್ರಾಣಿ ಬಲಿಯನ್ನು, ಜಾತಿ ಪದ್ಧತಿಯನ್ನು ಖಂಡಿಸ್ತಾ ಇದ್ದಾನೆ. ಯಾಕಂತಂದರೆ ಅವನ ಧರ್ಮಕ್ಕೆ, ಅಂದರೆ ಅವನು ಬೋಧಿಸಿರ್ತಕ್ಕಂಥ ಬೌದ್ಧ ಧರ್ಮಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತಗಳಾಗಲಿ, ಭೇದಗಳಾಗಿರಲಿ, ಭೇದ ಭಾವಗಳಾಗಿರಲಿ ಇರಲಿಲ್ಲ. ಎಲ್ಲರೂ ಕೂಡ ಸಮಾನರು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ. ಅದಕ್ಕೆ ನಾವೇನು ಮಾಡಬೇಕು? ಪರಸ್ಪರ ಪ್ರೀತಿ, ಪ್ರೇಮ, ದಯೆ, ಕರುಣೆ, ವಾತ್ಸಲ್ಯಗಳಿಂದ ಪರಿಶುದ್ಧವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಜೀವನವನ್ನು ನಡೆಸಬೇಕು ಅಂತ ತಿಳ್ಕೊಂಡು ಅವನು ಹೇಳ್ತಾ ಇದ್ದಾನೆ. ಈ ಬೌದ್ಧ ಧರ್ಮದಲ್ಲಿ ಮುಖ್ಯವಾಗಿ ಮೂರು ಮಂತ್ರಗಳು ಬರ್ತಾ ಇದ್ದಾವೆ. ಏನು ಮೂರು ಮಂತ್ರಗಳು ಅಂತಂದರೆ, ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಮತ್ತು ಧರ್ಮಂ ಶರಣಂ ಗಚ್ಚಾಮಿ ಅಂತಕ್ಕಂಥ ಮೂರು ಮಂತ್ರಗಳನ್ನು ಈ ಬೌದ್ಧ ಧರ್ಮದಲ್ಲಿ ಆತ ಹೇಳ್ತಾ ಇದ್ದಾನೆ. ಅದಕ್ಕೆ ಅರಿವಿನ ದಾರಿ ಕಾಣದೆ ಜನಸಮುದಾಯ ನರಳುತ್ತಿರುವಾಗ ಅರಿತು ದಾರಿ ತೋರುವ ಮಹಾನ್ ಪುರುಷರು ಅವತರಿಸುತ್ತಾರೆ ಎಂಬ ನಂಬಿಕೆ ಈ ಗೌತಮ ಬುದ್ಧನ ಜನನದಿಂದ ನಿಜವಾಯಿತೆಂದು ಬಲ್ಲವರು ಹೇಳ್ತಾ ಇದ್ದಾರೆ. ಇನ್ನು ತ್ರಿಪೀಠಕಗಳು ಅಥವಾ ತ್ರಿರತ್ನಗಳು. ಬುದ್ಧನು ಬೋಧಿಸಿದ ತತ್ವಗಳನ್ನು ಬೌದ್ಧರ ಪವಿತ್ರ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಅವು ಪಾಳಿ ಭಾಷೆಯಲ್ಲಿ ಇರ್ತಕ್ಕಂಥವುಗಳು. ಆ ತ್ರಿಪೀಠಕಗಳು ಅಂತಂದರೆ ಒಂದನೇದು ಸುತ್ತ ಪೀಠಿಕ, ಎರಡನೇದು ವಿನಯ ಪೀಠಿಕ, ಮೂರನೇದು ಅಭಿಧಮ್ಮ ಪೀಠಕಗಳು ಆಗಿವೆ. ಇವು ಬೌದ್ಧರ ಪವಿತ್ರ ಗ್ರಂಥಗಳು ಅಂಥೇಳಿ ಹೇಳಬೇಕಾಗ್ತದೆ. ಇನ್ನು ಬೌದ್ಧ ಧರ್ಮ ಇಷ್ಟೆಲ್ಲ ಜಗತ್ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಕಾರಣಗಳೇನು? ಅದಕ್ಕೆ ಮೊದಲನೇದಾಗಿ ಒಂದನೇದು ಎಲ್ಲರೂ ಸಮಾನರು. ಅಂದರೆ ಈ ಬೌದ್ಧ ಧರ್ಮದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾತಿ ಮತದ ಭೇದ ಭಾವಗಳಿರಲಿಲ್ಲ. ಎಲ್ಲರೂ ಸಮಾನರಾಗಿದ್ದರು. ಎಲ್ಲ ಜಾತಿಯವರೂ ಕೂಡ ಈ ಧರ್ಮವನ್ನು ಸೇರಿಸಿಕೊಳ್ಳಬಹುದಾಗಿತ್ತು, ಸೇರಿಕೊಳ್ಳಬಹುದಾಗಿತ್ತು. ಹಾಗಾಗಿ ಈ ಧರ್ಮ ಜಗತ್ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಕಾರಣ ಆಗಿತ್ತು. ಅದಕ್ಕೆ ಸೀಮಿತ ಲಿಮಿಟ್ ಅನ್ನೋದು ಇರಲಿಲ್ಲ.
ಎರಡನೇದು ಪಾಳಿ ಭಾಷೆಯಲ್ಲಿ ಬೋಧನೆ. ಭಗವಾನ್ ಬುದ್ಧನು ಅಂದು ಜನಸಾಮಾನ್ಯರು ಮಾತನಾಡುವ ಪಾಳಿ ಭಾಷೆಯಲ್ಲಿ ತನ್ನ ಧರ್ಮವನ್ನು ಬೋಧಿಸಿದನು. ಇದರಿಂದ ಜನರು ಸರಳವಾಗಿ, ಸುಲಭವಾಗಿ ತಿಳಿದುಕೊಂಡರು. ಆಮೇಲೆ ಪ್ರಾರಂಭದಲ್ಲಿ ಇರ್ತಕ್ಕಂಥ ವೈದಿಕ ಧರ್ಮ ಇತ್ತು. ಆ ವೈದಿಕ ಧರ್ಮದಲ್ಲಿರ್ತಕ್ಕಂಥ ಬ್ರಾಹ್ಮಣರು ಸಂಸ್ಕೃತದಲ್ಲಿ ಬೋಧಿಸಿದ್ದರಿಂದ ಆ ಭಾಷೆ ಜನರಿಗೆ ಅರ್ಥವಾಗದೇ ಹೋಯಿತು. ಹಾಗಾಗಿ ಈ ಧರ್ಮ ಹೆಚ್ಚು ಪ್ರಚಾರವನ್ನು ಪಡೆದುಕೊಂಡಿತು. ಇನ್ನು ಮೂರನೇದು, ಬೌದ್ಧ ಧರ್ಮದ ತತ್ವಗಳು ಸರಳವಾಗಿದ್ದವು. ಈ ಧರ್ಮದ ತತ್ವಗಳು ಸರಳವಾಗಿದ್ದವು, ಸುಲಭವಾಗಿದ್ದವು ಮತ್ತು ಅವುಗಳನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಆದರೆ ಈ ಪ್ರಾರಂಭದಲ್ಲಿರ್ತಕ್ಕಂಥ ವೈದಿಕ ಧರ್ಮದಲ್ಲಿರ್ತಕ್ಕಂಥ ಆಚರಣೆಗಳು ಏನಾಗಿದ್ದವಪ್ಪ ಅಂದ್ರೆ ಭಾಳಷ್ಟು ಕಠಿಣಕರವಾಗಿದ್ದವು. ಆಮೇಲೆ ಭಾಳಷ್ಟು ವೆಚ್ಚದಾಯಕವಾಗಿದ್ದವು. ಹೀಗಾಗಿ ಅಷ್ಟೊಂದು ಖರ್ಚು ಮಾಡಲಿಕ್ಕೆ ಜನರಲ್ಲಿ ದುಡ್ಡು ಬೇಕಲ್ಲ, ಅದಕ್ಕಾಗಿ ಈ ಧರ್ಮ ಹೆಚ್ಚು ಪ್ರಚಾರವನ್ನು ಪಡೀಲಿಕ್ಕೆ ಕಾರಣವಾಯಿತು. ಇನ್ನು ನಾಲ್ಕನೇದು ಗೌತಮ ಬುದ್ಧನ ವ್ಯಕ್ತಿತ್ವ. ಗುಣವಂತನಾಗಿರ್ತಕ್ಕಂಥವನು, ಸಭ್ಯನಾಗಿರ್ತಕ್ಕಂಥವನು, ಶಾಂತ ಮೃದು ಸ್ವಭಾವದವನಾಗಿರ್ತಕ್ಕಂಥವನು, ಪ್ರಾಮಾಣಿಕನಾಗಿರ್ತಕ್ಕಂಥವನು, ಅತ್ಯಂತ ಸರಳ ದೈವಿ ಪುರುಷನಾಗಿರ್ತಕ್ಕಂಥ ಈ ಭಗವಾನ್ ಬುದ್ಧನು ತನ್ನ ಬೋಧನೆಯ ಮುಖಾಂತರ ಮತ್ತು ತನ್ನ ಪ್ರೇಮಪೂರಿತ ಮಾತುಗಳಿಂದ ಜನರನ್ನು ಅಯಸ್ಕಾಂತದಂತೆ ತನ್ನೆಡೆಗೆ ಎಳೆದುಕೊಳ್ಳುವ ವ್ಯಕ್ತಿತ್ವವನ್ನು ಹೊಂದಿದ್ದನು. ಆತ ವೆಚ್ಚವಲ್ಲದ, ಕಠೋರವಲ್ಲದ ಮೋಕ್ಷ ಮತ್ತು ನಿರ್ವಾಣವನ್ನು ಹೇಗೆ ಹೊಂದಬೇಕು ಅಂತಕ್ಕಂಥ ಒಂದು ಸುಲಭ ಮಾರ್ಗವನ್ನು ತೋರಿಸಿಕೊಟ್ಟಿರ್ತಕ್ಕಂಥವನು ಈ ಗೌತಮ ಬುದ್ಧ ಆಗಿರ್ತಾನೆ. ಐದನೇದು ಬೌದ್ಧ ಸಂಘ ಮತ್ತು ಭಿಕ್ಷುಗಳ ಪಾತ್ರ. ಬೌದ್ಧ ಸಂಘಗಳಲ್ಲಿರ್ತಕ್ಕಂಥ ಭಿಕ್ಷು ಮತ್ತು ಭಿಕ್ಷುಣಿಯರು ಬೌದ್ಧ ಧರ್ಮವನ್ನು ಭಾಳಷ್ಟು ಪ್ರಚಾರವನ್ನು ಮಾಡಿದರು. ಧರ್ಮ ರತ್ನ ಕಶ್ಯಪ ಎಂಬ ಬೌದ್ಧ ಯತಿಗಳು ಬೌದ್ಧ ಧರ್ಮವನ್ನು ಚೀನಾಕ್ಕೆ ಪರಿಚಯಿಸಿದರು. ಚೀನಾದ ಯಾತ್ರಿಕ ಹುಯೆನ್ ಸಾಂಗ್ ಬೌದ್ಧ ಗ್ರಂಥಗಳನ್ನು ಚೀನಾ ಭಾಷೆಗೆ ನಕಲು ಮಾಡಿಕೊಂಡು, ಅಂದ್ರೆ ಭಾಷಾಂತರವನ್ನು ಮಾಡಿಕೊಂಡು ಈ ಧರ್ಮವನ್ನು ಚೀನಾದಲ್ಲಿಯೂ ಕೂಡ ಪ್ರಚಾರ ಮಾಡಿದರು. ಹೀಗಾಗಿ ಅಲ್ಲಿಯೂ ಕೂಡ ಈ ಧರ್ಮ ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಂಡಿತು. ಇನ್ನು ಆರನೇದು ರಾಜರ ಪ್ರೋತ್ಸಾಹ. ಅಂದರೆ ಯಾವುದೇ ಒಂದು ಧರ್ಮ ಪ್ರಚಾರವನ್ನು ಪಡಿಬೇಕಾಗಿತ್ತು ಅಂತಂದರೆ ಅದಕ್ಕೆ ರಾಜರ ಪ್ರೋತ್ಸಾಹ ಅವಶ್ಯಕವಾಗಿ ಬೇಕಾಗಿರ್ತದೆ. ಅದಕ್ಕೆ ಈ ಬೌದ್ಧ ಧರ್ಮ ಜಗತ್ ಪ್ರಸಿದ್ಧಿಯನ್ನು ಪಡೀಲಿಕ್ಕೆ ಕಾರಣ ಅಂತಂದ್ರೆ ಅಂದಿನ ಕಾಲದ ರಾಜರು ನೀಡಿದ ಪ್ರೋತ್ಸಾಹ ಅಂಥೇಳಿ ಹೇಳಬೇಕಾಗ್ತದೆ. ಉದಾಹರಣೆ ಅಂತಂದ್ರೆ ಪ್ರಾಚೀನ ಕಾಲದಲ್ಲಿ ಇರ್ತಕ್ಕಂಥ ರಾಜರುಗಳು ಬಿಂಬಸಾರ, ಅಜಾತಶತ್ರು, ಅಶೋಕ, ಕಾನಿಷ್ಕ, ಹರ್ಷವರ್ಧನ, ಖಾರವೇಲು ಮುಂತಾದ ರಾಜರು ಈ ಬೌದ್ಧ ಧರ್ಮಕ್ಕೆ ಪ್ರೋತ್ಸಾಹವನ್ನು ನೀಡಿ ಜನಪ್ರಿಯಗೊಳಿಸಿದರು. ಮೌರ್ಯರ ಶ್ರೇಷ್ಠ ಅರಸ ಅಶೋಕ ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಧರ್ಮ ಮಹಾಮಾತ್ರರಂತ ತಿಳ್ಕೊಂಡು ಅಧಿಕಾರಿಗಳನ್ನು ನೇಮಿಸಿದ. ಹೀಗೆ ರಾಜಾಶ್ರಯದಿಂದ, ಅಂದರೆ ರಾಜರಿಂದ ಬೌದ್ಧ ಧರ್ಮ ಹೆಚ್ಚು ಪ್ರಚಾರವನ್ನು ಪಡೀಲಿಕ್ಕೆ ಕಾರಣವಾಯಿತು. ಇನ್ನು ಬೌದ್ಧ ಸಭೆಗಳು ಅಥವಾ ಸಮ್ಮೇಳನಗಳು, ಒಟ್ಟು 5 ಸಮ್ಮೇಳನಗಳು ಇಲ್ಲಿ ನಡೆದವು ಎಂದು ಹೇಳಲಾಗುತ್ತದೆ. ಇನ್ನು ಮೊದಲನೇ ಬೌದ್ಧ ಸಮ್ಮೇಳನ ಸಭೆ ಅಂತಂದರೆ ಅದು ರಾಜಗೃಹದಲ್ಲಿ ನಡೀತು. ಅದು ಕ್ರಿಸ್ತ ಪೂರ್ವ 483ರಲ್ಲಿ ನಡೆದಿರ್ತಕ್ಕಂಥದ್ದು. ಅದರ ಅಧ್ಯಕ್ಷ ಸ್ಥಾನವನ್ನು ಅಜಾತಶತ್ರು ಮಹಾಕಶ್ಯಪ ವಹಿಸಿಕೊಂಡಿರ್ತಾನೆ. ಇನ್ನು ಎರಡನೇ ಬೌದ್ಧ ಸಭೆ ಅಥವಾ ಸಮ್ಮೇಳನ ವೈಶಾಲಿಯಲ್ಲಿ ನಡೀತು. ಅದರ ಕಾಲ ಕ್ರಿಸ್ತ ಪೂರ್ವ 383ರಲ್ಲಿ ನಡೀತು. ಅದರ ಅಧ್ಯಕ್ಷ ಸ್ಥಾನವನ್ನು ಕಾಕವರ್ಮ ಅಂತಕ್ಕಂಥವನು ವಹಿಸ್ಕೊಂಡಿರ್ತಾನೆ. ಇನ್ನು ಮೂರನೇ ಬೌದ್ಧ ಮಹಾ ಸಮ್ಮೇಳನ ಪಾಟೀಲ್ಪುತ್ರದಲ್ಲಿ ನಡೀತದೆ. ಇದು ಕ್ರಿಸ್ತ ಪೂರ್ವ 750ರಲ್ಲಿ ನಡೆದಿರ್ತಕ್ಕಂಥದ್ದು. ಅದರ ಅಧ್ಯಕ್ಷ ಸ್ಥಾನವನ್ನು ಮೊಗ್ಗಲಿಪುತ್ರ ತೀಶ ವಹಿಸಿಕೊಂಡಿರ್ತಾನೆ. ಇನ್ನು ನಾಲ್ಕನೇ ಬೌದ್ಧ ಸಮ್ಮೇಳನ ಸಭೆ ಕುಂಡಲವನ ಎಂಬಲ್ಲಿ ನಡೀತೈತಿ. ಇದು ಕ್ರಿಸ್ತ ಪೂರ್ವ 102ರಲ್ಲಿ ನಡೀತದೆ. ವಸುಮಿತ್ರ ಇದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಾನೆ. ಇನ್ನು ಐದನೇದು ಬೌದ್ಧ ಸಭೆ ಕನೋಜಿನಲ್ಲಿ ಕ್ರಿಸ್ತಪೂರ್ವ 643ರಲ್ಲಿ ನಡೀತದೆ. ಇದರ ಅಧ್ಯಕ್ಷ ಸ್ಥಾನವನ್ನು ಉಯನ್ ಸಾಂಗ ವಹಿಸಿಕೊಂಡಿರ್ತಾ ಇದ್ದಾನೆ. ಇನ್ನು ಬೌದ್ಧ ಧರ್ಮದ ವಿಂಗಡಣೆ. ದಿನಗಳಂತೆ ಬೌದ್ಧ ಧರ್ಮ ಏನಾಗ್ತೈತಿ, ಹೀನಾಯಾನ ಮತ್ತು ಮಹಾಯಾನ ಎಂಬೆರಡು ಪಂಗಡಗಳಾಗಿ ಒಡೆಯಿತು. ಹೀನಾಯಾನ ಅದು ಏನಪ್ಪ ಅಂತಂದರೆ ಬುದ್ಧನ ತತ್ವಗಳನ್ನು ಪಾಲಿಸ್ತಕ್ಕಂಥವರಾಗಿರ್ತಾರೆ, ಆತನ ಚಿಹ್ನೆಗಳನ್ನು ಪೂಜಿಸುವವರಾಗಿರ್ತಾರೆ ಹೀನಾಯಾನ ಪಂಥದವರು. ಮತ್ತು ಅವರು ಪಾಳಿ ಭಾಷೆಯನ್ನು ಬಳಸುವವರಾಗಿರ್ತಾರೆ. ಅಶೋಕನ ಕಾಲದಲ್ಲಿ ಈ ಪಂಥ ಹೆಚ್ಚು ಜನಪ್ರಿಯತೆಯನ್ನು ಪಡೆದುಕೊಳ್ತೈತಿ. ಇನ್ನು ಮಹಾಯಾನ ಪಂಥ ಅಂತಂದ್ರೆ ಇದು ಕಾನಿಷ್ಕನ ಕಾಲದಲ್ಲಿ ಈ ಪಂಥ ಹೆಚ್ಚು ಜನಪ್ರಿಯವನ್ನು ಪಡೆದುಕೊಳ್ತೈತಿ. ಬುದ್ಧನನ್ನು ದೇವರೆಂದು ಪರಿಗಣಿಸಿ ಅವನನ್ನು ವಿಗ್ರಹ ರೂಪದಲ್ಲಿ ಅವರು ಪೂಜಿಸ್ತಾ ಇದ್ದಾರೆ. ಇಲ್ಲಿ ಸಂಸ್ಕೃತ ಭಾಷೆಯನ್ನು ಅವರು ಬಳಸ್ತಾರೆ. ಈ ಬೌದ್ಧ ಧರ್ಮದಲ್ಲಿ ಹೀನಾಯಾನ ಮತ್ತು ಮಹಾಯಾನ ಎರಡೇ ಪಂಥಗಳೇನು ಇರಲಿಲ್ಲ. ಇನ್ನೂ ಅಷ್ಟೇ ಅಲ್ಲದೆ ವಜ್ರಾಯಾನ, ಮಂತ್ರಯಾನ, ತಂತ್ರಯಾನ ಎಂಬ ಪಂಗಡಗಳು ಕೂಡ ಮುಂದಿನ ಕಾಲದಲ್ಲಿ ಹುಟ್ಟಿಕೊಳ್ತಾ ಇದ್ದಾವೆ ಅಂಥೇಳಿ ಹೇಳಬೇಕಾಗ್ತದೆ.
ಇನ್ನು ಬೌದ್ಧ ಧರ್ಮದ ಅಳಿವು. ಬೌದ್ಧ ಧರ್ಮವು ಇಂದಿಗೂ ಸಹ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ ಅಂಥೇಳಿ ಹೇಳ್ಬೋದು. ಉದಾಹರಣೆ ಅಂತಂದ್ರೆ ಬುದ್ಧಗಯಾ, ಸಾಂಚಿ, ನಾಗಾರ್ಜುನಕೊಂಡ, ಅಜಂತಾ, ಉತ್ತರ ಪ್ರದೇಶ ಮತ್ತು ಸಿಕ್ಕಿಂ ಮುಂತಾದ ರಾಜ್ಯಗಳಲ್ಲಿ ಈ ಬೌದ್ಧ ಧರ್ಮವು ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿದೆ ಅಂತೇಳಿ ಹೇಳಬೇಕಾಗ್ತದೆ. ಇಂದು ಕರ್ನಾಟಕದಲ್ಲಿ ಸುಮಾರು 42,000, ಭಾರತದಲ್ಲಿ ಸುಮಾರು 63 ಲಕ್ಷ, ವಿಶ್ವದಲ್ಲಿ ಸುಮಾರು 36 ಕೋಟಿಯಷ್ಟು ಬೌದ್ಧ ಜನಾಂಗದವರು ಇದ್ದಾರೆಂದು ಹೇಳಲಾಗುತ್ತದೆ. ಮೊದಲು ಬೌದ್ಧ ಸಾಹಿತ್ಯ ಭಂಡಾರ ಪಾಳಿ, ಪ್ರಾಕೃತ, ಟಿಬೆಟು, ಸಂಸ್ಕೃತ, ಚೀನಿ ಮುಂತಾದ ಭಾಷೆಗಳಲ್ಲಿ ಅದು ರಚನೆಗೊಂಡಿದ್ದು, ಈ ಮೂಲ ಬೌದ್ಧ ಸಾಹಿತ್ಯ ಭಂಡಾರ ಇಂದು ನಮಗೆ ಲಭ್ಯವಿಲ್ಲದಿದ್ದರೂ ಕೂಡ ಇವುಗಳಿಂದ ಭಾಷಾಂತರಗೊಂಡಿರ್ತಕ್ಕಂಥ ಕೃತಿಗಳು ಉಳಿದುಕೊಂಡು ಬಂದವೆ. ಹೀಗೆ ಬೌದ್ಧ ಧರ್ಮದ ಸಾಹಿತ್ಯ, ಶಿಲ್ಪಕಲೆ ವಿದೇಶಗಳಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಅನೇಕ ಕಡೆಗಳಲ್ಲಿ ನಾವು ಸ್ತೂಪಗಳನ್ನು, ವಿಹಾರಗಳನ್ನು, ಚೈತ್ಯಾಲಯಗಳನ್ನು ಅವರು ನಿರ್ಮಿಸಿದರು. ಉದಾಹರಣೆ ಅಮರಾವತಿ, ನಾಗಾರ್ಜುನಕೊಂಡ, ಅಜಂತಗಳಲ್ಲಿ ಬುದ್ಧನ ವಿಗ್ರಹಗಳು ಪ್ರಸಿದ್ಧಿಯನ್ನು ಪಡೆದುಕೊಂಡಿವೆ. ಸಾಂಚಿ, ಅಮರಾವತಿ, ನಾಗಾರ್ಜುನಕೊಂಡ ಮುಂತಾದ ಕಡೆಗಳಲ್ಲಿ ಸ್ತೂಪಗಳು ಕೂಡ ಪ್ರಸಿದ್ಧವಾಗ್ಯವ. ಅನೇಕ ವಿಹಾರಗಳು ಮತ್ತು ಚೈತ್ಯಾಲಯಗಳು ಕನ್ನೇರಿ, ಕಾರ್ಲೆ ಮತ್ತು ನಾಸಿಕಗಳಲ್ಲಿ ಮತ್ತು ಗಾಂಧಾರ ಕಲೆಯು ಕೂಡ ಇವರ ಕಾಲದಲ್ಲಿ ಬೆಳೀತು ಅನ್ನುವಂಥದ್ದು. ಹೀಗೆ ಬೌದ್ಧ ಧರ್ಮವು ಕಲೆ ಮತ್ತು ವಾಸ್ತುಶಿಲ್ಪ ಬೆಳವಣಿಗೆಗೂ ಕೂಡ ಅನೇಕ ಕೊಡುಗೆಗಳನ್ನು ನೀಡಿತೆಂದು ಹೇಳಬಹುದು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.